ಸ್ವಾಮೀಜಿಗಳೇ, ಧರ್ಮೋ ರಕ್ಷತೆ ರಕ್ಷಿತ ಅಂತ ಹೇಳ್ತಾರೆ. ಸೊ ಹಾಗಾಗಿ ಧರ್ಮ ಅನ್ನೋದು ಅಪಾಯದಲ್ಲಿದೆಯಾ?
ಭಾರತ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಹಿಂದೂ ರಾಷ್ಟ್ರ ಸನಾತನ ಧರ್ಮ ಅಂತಂದರೆ ಯಾವ ರಾಷ್ಟ್ರಗೂ ಹೇಳೋದಿಲ್ಲ. ಹೇಳೋದು ಒಂದೇ ಒಂದು ರಾಷ್ಟ್ರ, ಅದು ಭಾರತ ಅಂತ. ಭಾರತ ಅಂತ ಅಂದರೆ ಬಹುಶಃ ಅದು ಬೇರೆ ಯಾವ ರಾಷ್ಟ್ರದಲ್ಲಿ ಇರೋದಕ್ಕಿಂತನೂ ವಿಭಿನ್ನವಾಗಿರುವ ರಾಷ್ಟ್ರ ಯಾವುದಾದ್ರೂ ಇದೆ ಅಂತಂದರೆ ಅದು ನನ್ನ ರಾಷ್ಟ್ರ, ಅದು ಭಾರತ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋಕ್ಕೆ ನಾನು ಬಯಸ್ತೀನಿ. ಯಾಕೆ ಅಂತಂದರೆ ಇಲ್ಲಿ ಸಾಧು ಸಂತರು, ಸಂತ್ ಮಹಾಂತರು ಮತ್ತು ಶರಣರು, ಮಹಾಪುರುಷರು ಎಲ್ಲರೂ ಸಹ ಜೀವಿಸಿ ಒಂದು ಮಾರ್ಗದರ್ಶನವನ್ನು ಬಿಟ್ಟು ಹೋದಂಥ ರಾಷ್ಟ್ರ. ಅದಕ್ಕೆ ಸ್ವರ್ಗಾದಪಿ ಗರಿಯಸಿ ಅಂತ ಕರೀತಾರೆ. ಈ ಸ್ವರ್ಗಕ್ಕೆ ಯಾವುದಾದ್ರೂ ಸಾಟಿ ಇರೋ ಪ್ರಪಂಚದಲ್ಲಿ ಯಾವುದಾದ್ರೂ ದೇಶ ಇದೆ ಅಂತಂದರೆ ಅದು ಭಾರತ ಅಂತ ಹೇಳ್ತೀವಿ. ಆಮೇಲೆ ಒಂದು ವಿಚಾರ ಏನಂತಂದರೆ, ಈ ಸನಾತನ ಧರ್ಮ ಅಂತಂದರೆ ಸಾಧು ಸಂತರು, ಮಹಾಂತರು, ಈ ಮಹಾಪುರುಷರು ಜನ್ಮ ತಾಳಿ ಇಲ್ಲಿ ಐಕ್ಯವನ್ನಾಗಿರೋದು. ಆಮೇಲೆ ಜೀವಂತ ಸಮಾಧಿ ಆಗಿರುವಂಥ ಮಹಾತ್ಮರು ಯಾರು, ಯಾವ ದೇಶದಲ್ಲಿ ಅಂತ ಕೇಳಿದ್ರೆ ಅದು ಭಾರತದ ಹಿಸ್ಟ್ರಿ ಬಿಟ್ಟರೆ ಬೇರೆ ಯಾವ ದೇಶನೂ ಹೇಳೋಕ್ಕಾಗೋದಿಲ್ಲ. ದೇಶಕ್ಕಾಗಿ ಧರ್ಮಕ್ಕಾಗಿ ಫೈಟ್ ಮಾಡಿದವರು ಎಷ್ಟು ಜನ ಇದ್ದಾರೆ ಅಂತಂದರೆ ಅದು ನನ್ನ ಭಾರತ ದೇಶ. ಈ ದೇಶಕ್ಕಾಗಿ ಎಷ್ಟು ಜನ ಪ್ರಾಣ ಬಿಟ್ಟಿದ್ದಾರೆ, ಧರ್ಮಕ್ಕಾಗಿ ಎಷ್ಟು ಜನ ಪ್ರಾಣ ಬಿಟ್ಟಿದ್ದಾರೆ ಈ ದೇಶನೇ. ಅದಕ್ಕೆ ಸತ್ಯ ಧರ್ಮ ಪುನಶ್ಚಿರಂ ಅಂತ ಕರಿತೀವಿ. ಈ ಜಗತ್ತಲ್ಲಿ ಯಾರು ಬೇಕಾದ್ರೂ ನಾಶ ಆಗ್ಬೋದು, ಆದರೆ ನನ್ನ ಸತ್ಯವನ್ನು, ನನ್ನ ದೇಶದ ಸತ್ಯವನ್ನು ನಾಶ ಮಾಡಲಿಕ್ಕೆ ಈ ಪ್ರಪಂಚದಲ್ಲಿ ಯಾರ ಕೈಲೂ ಸಾಧ್ಯನೇ ಆಗೋದಿಲ್ಲ. ಹಾಗೆ ಧರ್ಮನ ನಾಶ ಮಾಡಲಿಕ್ಕೆ ಈ ಪ್ರಪಂಚದಲ್ಲಿ ಯಾರ ಕೈಲೂ ಸಾಧ್ಯ ಆಗೋದಿಲ್ಲ. ಹಾಗೆ ಅನ್ನೋದಿದ್ರೆ ಎಷ್ಟು ಜನ, ಭಾಳಷ್ಟು ಜನ ಮುಸ್ಲಿಮ್ಸ್ ರಾಜರು ನಮ್ಮನ್ನು ಕೊಳ್ಳೆ ಹೊಡ್ಕೊಂಡು ಹೋದರು, ಆದರೆ ನನ್ನ ದೇಶ ಬಡತನ ಬರಲಿಲ್ಲ ನಂದು. ಹಾಗೆ ಎಷ್ಟೋ ಜನ ಬ್ರಿಟಿಷರು ಎಷ್ಟು ವರ್ಷ ಆಳ್ಕೊಂಡು ಇರೋದೆಲ್ಲ ತುಂಬಿಕೊಂಡೋದ್ರು, ಆದರೂ ನನ್ನ ದೇಶ ಬಡತನ ಬರಲಿಲ್ಲ. ಅಂದರೆ ನನ್ನ ದೇಶಕ್ಕೆ ಹೆಂಗಿದೆ ಅಂದರೆ ಅಮರತ್ವ ಇರೋದ್ರಿಂದ ನನ್ನ ದೇಶ ಅಷ್ಟು, ನಮ್ಮ ದೇಶದಲ್ಲಿ ಹಂಗೆ ಹೊಡ್ಕೊಂಡು ಹೋಗಿದ್ರು ಸಹ ನಾವು ಪ್ರೀತಿ ವಾತ್ಸಲ್ಯವನ್ನು ತುಂಬಿಕೊಂಡಿದ್ದೀವಿ. ಯಾಕೆ ತುಂಬಿಕೊಂಡಿದ್ದೀವಿ ಅಂತಂದರೆ ಭಾರತ ಅಂತಂದರೆ ಸಹಿಷ್ಣುತೆಯ ರಾಷ್ಟ್ರ ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಅನ್ನಿಸ್ತದೆ. ಎಲ್ಲರನ್ನ ಒಪ್ಕೊಂಡು, ಎಲ್ಲರನ್ನ ಹಪ್ಕೊಂಡು, ಎಲ್ಲರನ್ನೂ ಒಪ್ಕೊಂಡು ಎಲ್ಲರಿಗೂ ಆಶ್ರಯ ಕೊಟ್ಟ ದೇಶ ಯಾವುದಾದ್ರೂ ಇದೆ ಅಂದರೆ ಅದು ಭಾರತ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗ್ತದೆ. ಹಾಗೆ ಭಾರತ ಅಂತಂದರೆ ಭಾವ ರಾಗ ತಾಳದಿಂದ ಕೂಡಿರುವಂಥ ರಾಷ್ಟ್ರ ನಂದು. ಬಾ ಅಂತ ಅಂದರೆ ಭಾವನಾತ್ಮಕವಾಗಿ, ರಾ ಅಂತಂದರೆ ರಾಗದ್ವೇಷವಿಲ್ಲದೆ, ತಾ ಅಂತಂದರೆ ತಾರತಮ್ಯ ಇಲ್ಲದೆ ಎಲ್ಲರಿಗೂ ಸ್ಥಾನಮಾನ ಕೊಟ್ಟ ದೇಶ ನನ್ನ ದೇಶ, ಅದು ಭಾರತ. ಭಾರತ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಈ ಸನಾತನ ಧರ್ಮವನ್ನು ಉಳಿಸೋಣ. ಸನಾತನ ಧರ್ಮವನ್ನು ಉಳಿಸ್ಲಿಲ್ಲ, ಸನಾತನ ಧರ್ಮವನ್ನು ಬೆಳೆಸಲಿಲ್ಲ ಅಂತ ಅಂದರೆ ನಷ್ಟ ಧರ್ಮಕ್ಕಲ್ಲ, ನಿಮಗೆ ನಷ್ಟ ಆಗ್ತದೆ. ಯಾಕೆ ಅಂತಂದರೆ ಧರ್ಮವು ರಕ್ಷತಿ ರಕ್ಷಿತ, ಧರ್ಮನ ನೀವು ರಕ್ಷಣೆ ಮಾಡಿದ್ರೆ ನಿಮ್ಮನ್ನ ಧರ್ಮ ರಕ್ಷಣೆ ಮಾಡ್ತದೆ ಅನ್ನೋದಕ್ಕೋಸ್ಕರ ಈ ಧರ್ಮನ ಉಳಿಸಲೇಬೇಕು, ಈ ದೇಶನ ಬೆಳೆಸಲೇಬೇಕು ಅನ್ನೋ ಸಂಕಲ್ಪವನ್ನು ಇವತ್ತಿಂದ ಈ ಗಣಪತಿ ಚೌತಿ, ಗಣೇಶ ಗೌರಿ ಹಬ್ಬದಿಂದ ನಿಮ್ಮ ಮಕ್ಕಳಿಗೆ ಹೇಳ್ಕೊಡೋ ಪಾಠ ಏನಂದರೆ ದೇಶ ಮತ್ತು ಧರ್ಮ ಉಳಿದ್ರೆ ನಾವು ಉಳಿತೀವಿ ಅನ್ನೋ ಪಾಠನ ಹೇಳ್ಕೊಡಿ. ಆವಾಗ ಈ ದೇಶನೂ ಚೆನ್ನಾಗಿರ್ತದೆ, ಧರ್ಮನೂ ಚೆನ್ನಾಗಿರ್ತದೆ, ನಿಮ್ಮ ಮಕ್ಕಳು ಚೆನ್ನಾಗಿರ್ತಾರೆ ಅಂತ.
ಸ್ವಾಮೀಜಿ, ಈಗ ಧರ್ಮ ಏನಾದರೂ ಅಪಾಯದಲ್ಲಿ ಇದೆಯಾ ಅನ್ಸುತ್ತಾ?
ಅಪಾಯದಲ್ಲಿ ಇದೆ ಅಂತ ನಾನೇನು ಹೇಳೋದಿದೆ, ಪ್ರತಿದಿನ ಮೀಡಿಯಾ ನೋಡೋದ್ರಲ್ಲಾಗಲಿ ಮತ್ತೊಂದರಲ್ಲಾಗಲಿ ಇದೆ ಅನ್ನೋದ್ರಲ್ಲಿ ಏನು ಸಂಶಯ ಇಲ್ಲ. ಮಕ್ಕಳಿಗೆ ಸಂಸ್ಕಾರ ಕೊಡೋಕ್ಕೆ ಕೊರತೆ ಆಗಿದೆ, ಸಂಸ್ಕೃತಿ ಕೊಡಲಿಕ್ಕೆ ಕೊರತೆ ಆಗಿದೆ. ನಮ್ಮ ಮಕ್ಕಳಿಗೆ ಒಂದು ಏಳಲೆ ಮಗನೇ ಪರಬ್ರಹ್ಮ, ಎರಡು ಏಳಲೆ ಮಗನೇ ಬ್ರಹ್ಮ ವಿಷ್ಣು ಮಹೇಶ್ವರ, ಮೂರು ಏಳಲೆ ಮಗನೇ ಬ್ರಹ್ಮ ವಿಷ್ಣು ಮಹೇಶ್ವರ, ನಾಲ್ಕು ಏಳಲೆ ಮಗನೇ ವೇದಗಳು ನಾಲ್ಕು, ಐದು ಏಳಲೆ ಮಗನೇ ಪಂಚತತ್ವಗಳು, ಆರು ಏಳಲೆ ಮಗನೇ ಷಡ್ ಸ್ಥಳಗಳು, ಏಳು ಏಳಲೆ ಮಗನೇ ಸಪ್ತ ಸ್ವರಗಳು, ಎಂಟು ಏಳಲೆ ಮಗನೇ ನವಗ್ರಹಗಳು ಒಂಬತ್ತು, ಎಂಟು ಏಳನೇ ಅಷ್ಟ ದಿಕ್ಪಾಲಕರ ಎಂಟು, ಒಂಬತ್ತು ಏಳಲೆ ಮಗನೇ ನವಗ್ರಹಗಳು ಒಂಬತ್ತು, ಹತ್ತು ಏಳನೇ ಮಗನೇ ಭಾರತದ ಶಿಖರೆ ಕತ್ತು ಅಂತ ಹೇಳ್ಕೊಡೋ ಸಂಸ್ಕೃತಿ ನಮ್ಮದು. ಇವತ್ತು ನಮ್ಮ ಮಕ್ಕಳಿಗೆ ಏನು ಸಂಸ್ಕಾರ ಹೇಳ್ಕೊಡ್ತಾ ಇದ್ದೀವಿ? ಟೈಮ್ ಇಲ್ಲ ನಮಗೆ. ನಮ್ಮ ಮಕ್ಕಳಿಗೆ ಬರೀ ಶಿಕ್ಷಣದಲ್ಲಿ ಏನಂತಂದರೆ ಪಾಠ, ಟ್ಯೂಷನ್ ಅಷ್ಟೇ, ಇಂಗ್ಲೀಷ್, ಮ್ಯಾಥ್ಸ್, ಸೈನ್ಸ್, ಸೋಷಲ್. ಆದರೆ ಯೋಗಶಾಸ್ತ್ರ ಇಲ್ಲ, ಜ್ಞಾನಶಾಸ್ತ್ರ ಜ್ಞಾನಶಾಸ್ತ್ರ ಇಲ್ಲ, ಅರಿವಿನ ಶಾಸ್ತ್ರ ಇಲ್ಲ, ಸಂಸ್ಕಾರದ ಶಾಸ್ತ್ರ ಇಲ್ಲ, ವಿವೇಕದ ಶಾಸ್ತ್ರ ಇಲ್ಲ, ಅಪ್ಪ ಅಮ್ಮನ ಜೊತೆ ಹೆಂಗೆ ಪ್ರೀತಿ ಮಾಡಬೇಕು ಅನ್ನೋ ಶಾಸ್ತ್ರ ಇಲ್ಲ, ನಮ್ಮ ಹೆಂಗೆ ಬದುಕಬೇಕು ಅನ್ನೋ ಶಾ ಬದುಕಬೇಕನ್ನೋ ಪಾಠ ಇಲ್ಲ, ಹೆಂಗೆ ಬದುಕನ್ನು ಕಟ್ಕೋಬೇಕು ಅನ್ನೋ ಪಾಠ ಇಲ್ಲ, ಎಲ್ಲರ ಜೊತೆ ಹೆಂಗೆ ಬೆರಿಬೇಕು ಅನ್ನೋ ಶಿಷ್ಟಾಚಾರದ ಪಾಠ ಇಲ್ಲ ನಮಗೆ. ಬರೀ ಪಾಠ, ಮ್ಯಾಥ್ಸ್, ಇಂಗ್ಲೀಷ್ ಎಷ್ಟು ನಂಬರ್ ತಗೊಂಡೆ ಅಷ್ಟೇ, ಓಡು ಓಡು ಓಡು. ಎಲ್ಲಿವರೆಗೆ ಓಡಿಸ್ತೀರಾ ನಿಮ್ಮ ಮಕ್ಕಳನ್ನ? ಕಡೆಯಲ್ಲಿ ಓಡಿ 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 ಯಾವುದೋ ದೇಶದಲ್ಲಿ ಸೆಟ್ಲ್ ಆಗ್ತಾರೆ. ನಿಮ್ಮ ಸತ್ತರೆ ಮಣ್ಣು ಹಾಕ್ಲಿಕ್ಕೂ ಬರೋಕ್ಕೆ ಟೈಮ್ ಇಲ್ಲ ಅವ್ರಿಗೆ. ಹಂಗಾಗ್ಬಿಡ್ತದೆ ಜೀವನ. ಬದುಕು ಒಂದೊಂದಿಷ್ಟು ಕಷ್ಟ ಅಂತ ಹೇಳ್ಕೊಳ್ಳೋಕ್ಕೆ ಮಕ್ಕಳು ಬೇಕಂದ್ರೆ ಅವ್ರು ಸಿಕ್ಕಲ್ಲ ನಿಮ್ಮ ಕೈಗೆ. ಎಲ್ಲಿ ಅವ್ರು ಓಡಿಸಿ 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 ಎಲ್ಲ ಓಡೋಗ್ಬಿಟ್ಟಿದ್ದಾರೆ ಸುಮಾರು ಜನ. ಮಕ್ಕಳಿಗೆ ಯಾರಿಗೆ ಸಂಸ್ಕಾರ ಕೊಡ್ತೀರೋ, ಯಾರಿಗೆ ಸಂಸ್ಕೃತಿ ಕೊಡ್ತೀರೋ ಅವ್ರು ನಿಮ್ಮ ಮಕ್ಕಳ ಹತ್ರ, ನಿಮ್ಮ ಮಕ್ಕಳು ನಿಮ್ಮ ಹತ್ರ ಇರ್ತಾರೆ. ಎಲ್ಲೇ ಇದ್ದರೂ ನಿಮ್ಮ ಮಕ್ಕಳು ಒಳ್ಳೆ ಸಂಸ್ಕೃತ ಸಂಸ್ಕೃತಿವಂತರಾಗಿ ಬಾಳ್ತಾರೆ ಅನ್ನೋ ಮಾತು ನಿಮಗೆ ದೃಢವಾಗಿರ್ತದೆ. ಯಾರು ಬರೀ ಶಿಕ್ಷಣ ಕೊಡ್ತೀರೋ ಇವತ್ತಲ್ಲ ನಾಳೆ ನೂರಕ್ಕೆ ನೂರು ಭಾಗ ಅಪಾಯನೇ.
ಇದು ರೈಟ್ ನ್ಯೂಸ್.